ಮಲ್ಯ, ನಿನ್ನೆ ಚಿನ್ನಿಗೆ ಹೊಸ ಮೊಬೈಲ್ ಕೊಟ್ಟಿನಿ, ಫೋನೇ ಹಚ್ಚಿಲ್ಲಲ್ಲ ಏನಾದ್ರಕಿ.
ಅಣ್ಣ, ಮೊಬೈಲ್ ಬಂದಾಗಿರ್ಬೇಕು.
ಆದ್ರೆ ಬಂದ್ ಆಗಿಲ್ಲೋ, ಎಲ್ಲ ಬರೋಬರಿನೇ ಐತಿ. ನಿನ್ ಅವ್ರ ಅಪ್ಪ ಭಾಳ ಡೇಂಜರ್ ಸುಳಿ ಮಗ ಅದಾನು. ಅವ್ರ ಅಪ್ಪ ಏನು ಅಗರತ್ತಿದ್ ಎಣ್ಣಿ ಭಾಳ ಭಾಳ ಬಿರುಸದಾನ ಅವರಪ್ಪ. ಈಕಿ ಕಳುಲ ಇಟ್ರು ಮಗ ಕೂನ ಹಿಡಿದು ಚಾರ್ಜಿಂಗ್ ಹತ್ತಿದ್ರು ವಾರ್ ಕಿತ್ತ ನೋಡು.
ಹಾಂ.
ನಾ ನೋಡೀನಿ.
ಹಾಂ.
ನಾ ಕಿಟಕಿಯಾಗ ಅದು ನಿಂತ ಅದೇ ನೋಡ್ತೀನಿ, ಅದೇ ಅವ ಏನೇನು ಮಾಡ್ತಾನ ಮಗ ಅಂತೇಳಿ.
ಹಾಂ, ಈಗ ಹ್ಯಾಂಗಣ್ಣ?
ಇದು ಆಕಿ ಇಲ್ಲಿ ಆ ಇವನ್ ಬಲ್ಲಿ ಹೋಗಿ ಜಗ್ಗನ ಬಲ್ಲಿ 50 ರೂಪಾಯಿ ಸಾಲ ಮಾಡಿ ನೋನು ಆಧಾರ್ ಕಾರ್ಡ್ನ ಸಿದ್ರ ಹೆಸರು ಕೂಡಿಸಿ ಬಜಾಜ್ ಫೈನಾನ್ಸ್ನಾಗ ಲೋನ್ ಮಾಡಿಸಿ ತಂದು ಕೊಟ್ಟಿನದು.
ಆದ್ರೂ ಫೋನ್ ಹಚ್ಚಿಲ್ಲ.
ನೋಡು, ಈಗ ಜಾತ್ರೆಗಿನೂ ಎಲ್ಲ ಅರ್ಬಿ ಎಲ್ಲ ಪುಗ್ಗ ಪಿಗ್ಗ ಎಲ್ಲ ಇಸ್ಕೊಡ್ತೀನಿ ಅಂದಿನಿ.
ಹ್ಞೂ.
ಹ್ಯಾಂಗೆ ಮಾಡೋದು? ಹಾಂ, ಈಗ ಏನು ಒಂದು 100 ರೂಪಾಯಿ ಅದ ನಿನ್ನ ಬಲ್ಲಿ?
ಅಣ್ಣ, ನನ್ನ ಬಲ್ಲ ರೊಕ್ಕ ಇಲ್ಲ.
ಹಾಂ,
ರೊಕ್ಕ ಬಿಟ್ಟು ಮಾತಾಡ್ಬೇಕು ನೀ.
ಹ್ಯಾಂಗಲ್ಲೇ ನೀವು ನಾವು ಒಂದೇ ದೋಸ್ತಿರಲ್ಲ, ಸಂಜೆ ತನಕ ಒಂದೇ ತಿಂತೀವಿ, ಒಂದೇ ಹೋಟೆಲ್ನಾಗ ಒಂದೇ ತಟ್ಟೆ.
ಅಣ್ಣ, 1 ರೂಪಾಯಿ ಇಟ್ಕೊಂತೀರಿ ಹೇಳತ್ತೀನಿ ಅಣ್ಣ.
ಹಂಗೆ ಮಾಡಬೇಡ ದೋಸ್ತ.
ಅಣ್ಣ, ನನ್ನ ಬಲ್ಲ ರೊಕ್ಕ ಇಲ್ಲ, 1 ರೂಪಾಯಿ ಇಲ್ಲ ನೋಡ. ಅದೇ 1 ರೂಪಾಯಿ ಇತ್ತು ನೀನು ಕೊಡಿಸ್ದೆ.
ಈಗ ಇಬ್ರು ಕೂಡಿ 90 90 ಹೊಡೆದು ಪಲ್ಟಿ ಆಗುಮು ನೋಡು.
ನಾ ಸುಳ್ಳು ಹೇಳಾಕತ್ತಿಲ್ಲ ನಿನಗೆ? ನೋಡಣ್ಣ, 1 ರೂಪಾಯಿ ಇಲ್ಲ ಈಗ.
ಬಿಡು ಬಿಡು ಬಿಡು, ನನಗೆ ಗೊತ್ತಾಗ್ತದೋ ನೀ ನಮ್ಮ ದೋಸ್ತಿ ಇದಿ, ನೀ ನನ್ನ ದೋಸ್ತಿ ಅದಿ ದೋಸ್ತ.
ಹ್ಞೂ.
ಈಗ ರೊಕ್ಕ ಯಾರ ಬಂದು ತಗೋಬೇಕು? ನಾ ಮೇಸ್ತ್ರಿಗೆ ಹೇಳಿನಿ, ಅವ ಸೋಮವಾರ ನಿನ್ ಕೆಲ್ಸಕ್ಕೊಂದು ಬಾರ್ಲ ಆತನ, ಸೋಮವಾರ ಗುಡ್ಡದ ಮ್ಯಾಗ ಚಿನ್ನಿ ಭೇಟಿ ಆತನ. ನೋಡು ಹ್ಯಾಂಗ ಯಾ ಇವನ್ ಬಲ್ಲಿ ಇರ್ಬೋದು, ಬಿಲ್ಯಾನ ಬಲ್ಲಿ ರೊಕ್ಕ.
ನಮ್ಮ ಬಿಲ್ಯಾನ ಬಲ್ಲಿ ಕೇಳ್ಬೇಕಣ್ಣ ಅವ್ನ ಬೈಗೆ.
ಹಾಂ, ನಮ್ಮ ಬಿಲ್ಯಾನ ಬಲ್ಲಿ. ಆ ಮಗನ ಬಲ್ಲಿ ಬಡ್ಡಿ ರೊಕ್ಕ ಭಾಳ ಬರ್ತಾವ ಅಲ್ಲಿ. ಹಾಂ,
ಹಾಂ.
ಹಂಗಾರೆ ಮಾಡಿ ಅಟ್ಟು ಮಾಡ್ಸುಮು.
ಹ್ಞೂ.
ಹಾಂ, ಆಯ್ತು, ಈಗ ಬಿಲ್ಯಾನ ಬಲ್ಲಿ ಹೋಗುಮು.
ಹ್ಞೂ. ಹಾಂ.
ಅವ ಅವನ ಅಂಗಡ್ಯಾಗ ಕೂತಿರ್ತಾನ ಮಗ.
ಹಾಂ.
ಹೆಂಗಾರೆ ಹೋಗಿ ಆ ಬಿಲ್ಯ ಹಂಗೋ ಬಿಲ್ಯ ಹಿಂಗೋ, ನಿನ್ನ ಅಂಗಡಿ ಗಿರಾಕಿ ತರ್ತೀವೋ ಬಿಲ್ಯ ಅಂತೇಳಿ ಈಗ ನೀ ಹ್ಞೂ ಅನ್ಬೇಕಾ? ಮತ್ತೆ ಹ್ಞೂ ಅನ್ಬೇಕು ನೀ.
ಆಯ್ತು ಆಯ್ತು. ಹಾಂ.
ಹಾಂ, ಆಯ್ತಾ, ನಡಿ ಹೋಗು.